ಎಲ್ಲರಿಗೂ ಕೂಡ ಶುಭವಾಗಲಿ. ನೀವು ಕೇಳ್ತಾ ಇದ್ದೀರಾ, ಈ ರಹಸ್ಯಮಯ ಧ್ಯಾನ ಅಂತಂದರೆ ಏನು ಸರ್ ಅಂತ. ಧ್ಯಾನ ಅಂದ್ರೇ ಒಂದು ರೀತಿ ರಹಸ್ಯ ಅಂತ ಹೇಳ್ತಾ ಇರ್ಬೋದು. ಯಾಕಪ್ಪ ಅಂತಂದರೆ, ಪ್ರತಿ ಸಲ ನೀವು ಧ್ಯಾನದಲ್ಲಿ ಭಾಗಿಯಾದಾಗ ಒಂದಲ್ಲ ಒಂದು ರೀತಿ ಅನುಭವ ಆಗ್ತಾನೇ ಇರ್ತವೆ. ಓಕೆ, ಧ್ಯಾನದಲ್ಲಿ ಯಾವ್ಯಾವ ರೀತಿ ವಿಸ್ಮಯಗಳೆಲ್ಲ ನಡೀತಾ ಹೋಗ್ತಾವಪ್ಪ ಅಂತಂದರೆ, ನಿಮಗೆ ಒಂದೊಂದು ಸಲ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಇರಬೇಕಾದ್ರೆ ನಿಮಗೆ ದೇಹದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತವೆ. ಹಾಗೆ ನಿಮ್ಮ ಸುತ್ತಮುತ್ತ ಯಾರೋ ಅಡ್ಡಾಡ್ದಂತಹ ಅನುಭವನೂ ಕೂಡ ಆಗ್ತಾ ಇರುತ್ತೆ. ಹಾಗೆ ಯಾರೋ ತಲೆ ಮುಟ್ಟೋದಂಥ ಅನುಭವನೂ ಕೂಡ ಆಗ್ತಾ ಇರ್ತವೆ. ಈ ಒಂದು ಮನಸ್ಸನ್ನು ಹತೋಟಿಗೆ ನಾವು ಇಟ್ಕೋಬೇಕಪ್ಪ ಅಂದಾಗ ಮಾತ್ರ ಕೆಲವೊಂದು ಧ್ಯಾನದ ಟೆಕ್ನಿಕ್ಗಳನ್ನ ಬಳಸಬೇಕಾಗಿರುತ್ತೆ. ಲೈಕ್ ಬಿಂದು ಸಾಧನೆ ಆಗಿರ್ಬೋದು, ಮಿರರ್ meditation, ಕ್ಯಾಂಡಲ್ meditation, ಪ್ರತಿಯೊಂದು ಕೂಡ ಈ ಓಡ್ತಾ ಇರೋ ಮನಸ್ಸನ್ನು ಹತೋಟಿಗೆ ತಗೊಳ್ಳಿಕ್ಕೋಸ್ಕರ ಈ ಥರದ ಒಂದು ಸಾಧನೆಯಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಅದರಲ್ಲೂ ಕೂಡ ಯಾವಾಗ ನಾವು ಮಿರರ್ meditation, ಕ್ಯಾಂಡಲ್ meditation ಈ ಥರದ ಅಭ್ಯಾಸಗಳಲ್ಲಿ ಭಾಗಿಯಾದಾಗ ಗೊತ್ತೋ ಗೊತ್ತಿಲ್ಲದ ಹಾಗೆ ಕೆಲವೊಂದು ಹಿಪ್ನೋ ಪವರ್ ನಮ್ಮೊಳಗಡೆ ಎಂಟ್ರಿ ಆಗ್ತಾ ಇರುತ್ತೆ. ಲೈಕ್ ಎದುರುಗಡೆ ಇರೋಂತಹ ವ್ಯಕ್ತಿಯ ಒಂದು ಆಕರ್ಷಣೆ ಆಗಿರ್ಬೋದು, ಹಾಗೆ ಅವರ ಒಂದು ಹಾವಭಾವ, ಮನಸ್ಸಿನಲ್ಲಿ ನಡೀತಾ ಇರೋ ವಿಚಾರಗಳು ಪ್ರತಿಯೊಂದು ಕೂಡ ಅನುಭವಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ವಿಸ್ಮಯಕಾರಿ ಹಾಗೆ ರಹಸ್ಯಮಯ ಧ್ಯಾನ ಅಂತ ಅಂದರೆ, ತುಂಬ ಧ್ಯಾನದಲ್ಲಿ ಭಾಗಿಯಾದಂಥವರಿಗೆ ಪ್ರತಿಯೊಂದು ಕೂಡ ರಹಸ್ಯನೇ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ತುಂಬ ಈ ಧ್ಯಾನದಲ್ಲಿ ಪಳಗಿರೋ ಅಂಥವ್ರು ಮನಸ್ಸು ಮಾಡಿದರೆ ಕಾಣದ ಶಕ್ತಿಗಳು ಅಂತ ಬಂದಾಗ ಫ್ಲೋಟಿಂಗ್ ಎನರ್ಜಿ, ಸುಮಾರು ಎನರ್ಜಿ ಮೂಮೆಂಟ್ ಆಗ್ತಾ ಇರ್ತವೆ, ಅಕ್ಕಪಕ್ಕ ಹರಿದಾಡ್ತಾ ಇರ್ತವೆ. ಯಾವಾಗ ನಾವು ಕಾಣದ ಶಕ್ತಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳು, ನಿಮ್ಮಿಂದ ನನಗೆ ಸಹಾಯ ಬೇಕಾಗಿದೆ, ನೀವು ನನಗೆ ಸಹಾಯ ಮಾಡ್ತೀರಾ, ನಿಮ್ಮಿಂದ ನನಗೆ ಜ್ಞಾನ ಬೇಕಾಗಿದೆ, ನಿಮ್ಮಿಂದ ನನಗೆ ಆಶೀರ್ವಾದ ಬೇಕಾಗಿದೆ. ಯಾವಾಗ ನಾವು ಈ ಥರದ ಒಂದು ವೈಬ್ರೇಷನ್ನ ಯೂನಿವರ್ಸಿಗೆ ಸೆಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಆಟೋಮೆಟಿಕ್ಲಿ ನಿಮಗೆ ಮೂಮೆಂಟ್ ಆಗ್ತಾ ಇರುವಂತಹ ಎನರ್ಜಿಗಳು ಕೂಡ ಅಲ್ಲಿ ಸ್ಟಾಪ್ ಆದಂಥ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆ ಕೆಲವೊಂದು ಎನರ್ಜಿಗಳು ಕಿವಿ ಒಳಗಡೆ ಸೇರಿದಂಗೆ, ಹಾಗೆ ಗುಸುಗುಸು ಮಾತಾಡ್ದಂಗೆ, ಯಾರೋ ನಕ್ಕಂಗೆ, ಇವೆಲ್ಲವೂ ಕೂಡ ಅನುಭವಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಓಕೆ, ಧ್ಯಾನದಲ್ಲಿ ಸುಮಾರು ಥರದ ವಿಚಿತ್ರ ವಿಚಿತ್ರ ಅನುಭವಗಳನ್ನು ನಾವು ಪಡಿತಾ ಇರ್ಬೋದು. ನೀವು ಕೇಳ್ಬೋದು, ಈ ಥರದ ಕಾಣದ ಶಕ್ತಿಗಳಿಂದ ನಾವೆಲ್ಲ ಒಂದು ಸಪೋರ್ಟ್ ತಗೋಬೋದಾ ಸರ್, ಅದ್ರದ್ದು ಒಂದು ಕೆಲಸ ಕಾರ್ಯನ ನಾವು ಮಾಡಿಸ್ಕೋಬಹುದಾ ಅಂತ ಹೇಳಿ. ಅದ್ರ ಬಗ್ಗೆ ನನಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ. ಯಾಕಪ್ಪ ಅಂತಂದರೆ ಎನರ್ಜಿಗಳು ಬಂದೋದಂತಹ ಅನುಭವನ ನಾನು ಪಟ್ಟಿದ್ದೀನಿ ಹೊರತು. ಸೊ ಇಲ್ಲಿ ಲೌಕಿಕ ಅಂತ ಬಂದಾಗ ಯಾವಾಗ ಒಬ್ಬ ಮನುಷ್ಯ ಧ್ಯಾನಸ್ಥ ಆಗಲಿಕ್ಕೆ ರೆಡಿ ಆಗ್ತಾನಪ್ಪ ಅಂತಂದರೆ, ಈ ದೇಹನೇ ನಾನಲ್ಲ, ನಾನೊಂದು ಆತ್ಮ ಅನ್ನೋ ಅನುಭವ ಬಂದಾಗ ಮಾತ್ರ ಯಾವ ಆಸೆ ಆಕಾಂಕ್ಷೆಗಳು ಕೂಡ ಅವನಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಯಾವ ಎನರ್ಜಿಯಿಂದನೂ ಕೂಡ ಕೆಲಸ ಕಾರ್ಯನೂ ಕೂಡ ಬಯಸ್ತಾ ಇರೋದಿಲ್ಲ. ಪರಿಪೂರ್ಣವಾಗಿ ಯಾರು ಒಂದು ಅಧ್ಯಾತ್ಮನ ಅರ್ಥ ಮಾಡ್ಕೊಳ್ತಾರೋ, ನೀವು ನಿಜವಾಗ್ಲೂ ನಿಮಗೆ ಏನು ಬೇಡಪ್ಪ ಅನ್ನಿಸ್ತಾ ಇರುತ್ತೆ. ಸೊ ಓಕೆ, ಬಟ್ ನಿಮಗೆ ಪ್ರತಿಯೊಂದು ಕೂಡ ಅನುಭವಕ್ಕೆ ಬರ್ತಾ ಇರುತ್ತೆ, ಹಾಗೆ ಸಹಾಯನೂ ಕೂಡ ಸಿಗ್ತಾ ಇರುತ್ತೆ. ಬಟ್ ಅದೆಲ್ಲದನ್ನು ಕೂಡ ಪ್ರೂವ್ ಮಾಡಲಿಕ್ಕೆ ಕುತ್ಕೋಬಾರ್ದು. ಹಾಗೆ ಸೊಸೈಟಿಗೆ ಅದನ್ನು ನಾನು ತಿಳಿಸ್ಬಿಡ್ತೀನಪ್ಪ ಅಂತ ಸಾಧ್ಯ ಇರೋದಿಲ್ಲ. ಸೊ ಯಾಕಪ್ಪ ಅಂತಂದರೆ ಎನರ್ಜಿಗಳ ಬಗ್ಗೆ ನಾವು ಯಾವಾಗ ಸ್ಟಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅನುಭವ, ಈ ಅನುಭವನೇ ನಿಮಗೆ ಒಂದು ರೀತಿ ಸ್ವರ್ಗನ ಸೃಷ್ಟಿ ಮಾಡ್ತಾ ಇರುತ್ತೆ. ಹಾಗೆ ಸುಮಾರು ಥರದ ಕೆಲವೊಂದು ಟೈಮ್ನೊಳಗೆ ಎನರ್ಜಿಗಳು ಕೂಡ ನಮ್ಮ ದೇಹನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ಹಾಗೆ ಕೆಲವೊಂದು ನೋವುಗಳನ್ನು ಕೂಡ ಅನುಭವಿಸೋಂಥ ಪರಿಸ್ಥಿತಿಗಳು ಬರ್ತಾ ಇರ್ತವೆ. ಒಟ್ಟಿನಲ್ಲಿ ಎನರ್ಜಿಗಳು ಯಾವ ರೀತಿಯಪ್ಪ ಅಂತಂದರೆ, ಸೊ ಅವು ಮೂಮೆಂಟ್ ಆಗ್ತಾನೆ ಇರ್ತವೆ. ಸೊ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಸ್ಟಡಿ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅಂತಂದರೆ ಒಂದು ರೀತಿ ಧೈರ್ಯ ಇರಲೇಬೇಕು. ಯಾಕೆ ಅಂತಂದರೆ ಒಂದೊಂದು ಸಲ ಆಗುವ ಅನುಭವನೂ ಕೂಡ ತುಂಬ ವಿಚಿತ್ರನೇ ಇರ್ತವೆ. ಸೊ ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ, ಆನ್ ಸ್ಪಾಟ್ ನಾವು ಸಂಪೂರ್ಣವಾಗಿ ಧ್ಯಾನದಲ್ಲಿ ಭಾಗಿಯಾಗ್ಬಿಟ್ಟು ಜಸ್ಟ್ ಫ್ಲೋಟಿಂಗ್ ಎನರ್ಜಿಗಳನ್ನು ಕೂಡ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು. ಹಾಗೆ ಅವುಗಳ ಆಶೀರ್ವಾದನೂ ಕೂಡ ಪಡ್ಕೊಳ್ತಾ ಇರ್ಬೋದು. ಇಷ್ಟು ಮಾತ್ರ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೇನಾದರೂ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಪ್ಪ ಅನ್ನೋ ಆಸಕ್ತಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ನನ್ನ ಜೊತೆ ನೀವು ಡಿಸ್ಕಷನ್ ಮಾಡ್ಬೋದು. ಇಷ್ಟು ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.